Soraba ತಾಲೂಕಿನ ಮತದಾರರ ಭರವಸೆಯನ್ನ ಹುಸಿ ಮಾಡುತ್ತಿದ್ದಾರ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ. ಅಭಿವೃದ್ಧಿ ಇಲ್ಲ, ಜನರ ಸಮಸ್ಯೆಗೆ ಸ್ಪಂದಿಸುವವರು ಕ್ಷೇತ್ರದಲ್ಲಿ ಯಾರೂ ಗತಿಯಿಲ್ಲ. ರಸ್ತೆಯಲ್ಲಿ ಗುಂಡಿಗಳಿವೆಯೋ ಅಥವಾ ಗುಂಡಿಯೊಳಗೆ ರಸ್ತೆ ಇದೆಯೋ ಶಿಕ್ಷಣ ಸಚಿವರೇ ಹೇಳಬೇಕು.
ತುಂಬಾ ಹದಗೆಟ್ಟೋಗಿದೆ, ಎಲ್ಲಿ ನೋಡಿದ್ರು ಹೊಂಡ.
ಆ ಕಡೆ ಅಂದ್ರೆ ಮುಂದೆ ಅಂದ್ರೆ ಹೋಗಂಗಿಲ್ಲ ಗಾಡಿ.
ತುಂಬಾ ತೊಂದರೆ ಆಗ್ತದೆ.
ಗಾಡಿ ಓಡ್ಸಕ್ಕೆ ಬೇಜಾರಾಗುತ್ತೆ.
ತುಂಬ ಹಾಳಾಗಿದೆ ಸರ್, ಬೈಕ್ ರೋಡ್ ಮಾಡೋಕ್ಕಾಗಲ್ಲ, ಜನನೂ ನಿಲ್ಸೋಕ್ಕಾಗಲ್ಲ, ಪೊಲೀಸರೆಲ್ಲ.
ಹೋಗ್ಬೇಕಂದ್ರೆ ಸಟ್ಟೋರ್ ಮನ ಹೋಗ್ಬೇಕು.
ಹೌದು, Soraba ಅಭಿವೃದ್ಧಿ ಮರೀಚಿಕೆಯಾಗಿದೆ. ಶಾಸಕರು ಶಿಕ್ಷಣ ಸಚಿವರಾಗಿದ್ರೂ ಕೂಡ ಕ್ಷೇತ್ರದ ಅಭಿವೃದ್ಧಿ ಶೂನ್ಯ. ಕಳೆದ ಚುನಾವಣೆಯಲ್ಲಿ ಮಧು ಬಂಗಾರಪ್ಪನವರ ಮೇಲೆ ತಾಲೂಕಿನ ಮತದಾರರು ಹೆಚ್ಚು ಭರವಸೆಯನ್ನ ಇಟ್ಟು ಸುಮಾರು ನಲವತ್ತು ಸಾವಿರಕ್ಕಿಂತ ಹೆಚ್ಚು ಅಧಿಕ ಮತಗಳಿಂದ ಅವರನ್ನ ಆಯ್ಕೆ ಮಾಡಿದ್ದಾರೆ. ಅಭಿವೃದ್ಧಿಯಲ್ಲಿ ಮತದಾರರ ಭರವಸೆಯನ್ನ ಹುಸಿ ಮಾಡುತ್ತಿದ್ದಾರಾ ಎಂಬುದು ಸಾರ್ವಜನಿಕವಾಗಿ ಚರ್ಚೆಯಾಗುತ್ತಿದೆ. ಯಾರೇ ಬಂದರೂ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಇಷ್ಟೇ ಎಂಬ ಮನಸ್ಥಿತಿ ಜನರಲ್ಲಿ ಇಂದು ಮೂಡಿದೆ. ಈ ರಸ್ತೆಗಳನ್ನ ಗಮನಿಸಿದ್ರೆ ತಿಳಿಯುತ್ತೆ ಅವರ ಅಭಿವೃದ್ಧಿ ಕೆಲಸಗಳು. ಪ್ರಮುಖ ರಸ್ತೆಗಳೇ ಈ ಸ್ಥಿತಿಯಾದ್ರೆ ಸಣ್ಣ ಪುಟ್ಟ ರಸ್ತೆಗಳ ಪರಿಸ್ಥಿತಿ ನೀವೇ ಊಹೆ ಮಾಡಿ. ಚಂದ್ರಗುತ್ತಿಯಿಂದ ಸಿರಸಿ ರಸ್ತೆಯು ಕಳೆದ ಎರಡು ವರ್ಷಗಳಿಂದ ಸಂಪೂರ್ಣ ಗುಂಡಿಗಳಿಂದ ಮುಚ್ಚಿ ಹೋಗಿದೆ. ರಸ್ತೆಯಲ್ಲಿ ಗುಂಡಿ ಇದೆಯೋ ಅಥವಾ ಗುಂಡಿಯಲ್ಲೇ ರಸ್ತೆ ಇದೆಯೋ ಎಂಬುದು ಸಾರ್ವಜನಿಕರಿಗೆ ತಿಳಿಯುತ್ತಿಲ್ಲ. ಅಷ್ಟರ ಮಟ್ಟಿಗೆ ಹದಗೆಟ್ಟು ಹೋಗಿದೆ. ಈ ರಸ್ತೆಯಲ್ಲೇ ದಿನನಿತ್ಯ ಶಾಲಾ ಮಕ್ಕಳು ಹಾಗೂ ಚನ್ನಪಟ್ಟಣ, ಪುರದೂರು, ಸಂಬಾಪುರ, ಬೆನ್ನೂರು ಹಾಗೂ ಸಾರ್ವಜನಿಕರು ದಿನನಿತ್ಯ ಓಡಾಡುತ್ತಿದ್ದಾರೆ. ಇತ್ತ ನೋಡುವವರೇ ಗತಿಯಿಲ್ಲ.
ಎರಡು ಮೂರು ಜನ ಪಾಪಗಳು ಇಲ್ಲಿ ತಲೆ ಹೊಡ್ಕೊಂಡವ್ರು ಬಿದ್ದು ಶಾಲೆ ಮಕ್ಕಳು ಓಡಾಡಕ್ಕೆ ತೊಂದರೆ ಆಗುತ್ತೆ.
ಗೌರ್ಮೆಂಟ್ ಬಸ್ ಸಿಗಾಕಂತವೆ, ಮತ್ತು ನಮ್ಮ ಊರವರೇ ಮತ್ತೆ ಹೆಲ್ಪ್ ಮಾಡೋದು, ಟ್ಯಾಕ್ಟ್ರ್ ಹಚ್ಚಿ ಅದು ಮಾಡಿ ಇದು ಮಾಡಿ ಹೇಳ್ಕೊಡ್ತೇವೆ ನಾವು.
ಚಂದ್ರಗುತ್ತಿಯಿಂದ ವಿದ್ಯಾನಗರಕ್ಕೆ ಒಂದು ರೋಡ್ ಇದೆ, ಆ ರೋಡ್ ಒಳಗೆ ಆರಾಮ್ ಹೋಗ್ಬಿಡ್ತಾರೆ. ಇಲ್ಲಿ ಹಳ್ಳಿಯವರು ಓಟ್ ಹಾಕ್ಯಾವೆ, ಏನು ಮಾಡ್ಯಾರ, ಎಂತ ಮಾಡ್ತಾರೆ ಅಂತ ಕೇಳವನೇ ಅವರೇ ಇಲ್ಲಿ.
ಇದ್ರೆ ಸತ್ರ ಯಾರು ದಂಡ ಕೊಡ್ತಾರಂತ ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಲಿಲ್ಲ ಹಂಗಂತ. ಬರ್ತೇವೆ ಅಂತಂದ್ರೆ ಬರಲೇ ಇಲ್ಲ ಅವ್ರು. ಅಷ್ಟೇ ಮೇಲೆ
ಸ್ಥಳೀಯ ಲೀಡರ್ಗಳು ಓಡಾಡೋರೇ ಇಲ್ಲಿ, ಅವ್ರು ಬಿದ್ದರು ನೀರು ಕುಡ್ಸೋರು ನಾವೇ.
ಹರಿಸಿ ರೋಡು, ಸಂಬಾಪುರ, ಚನ್ನಪಟ್ಟಣ, ಹೊಸಕೊಪ್ಪ, ಬೆನ್ನೂರುವರೆಗೂ ಸಿಕ್ಕಾಪಟ್ಟೆ ರೋಡ್ ಹಾಳಾಗೈತಿ. ಭಾಳ ಜನ ಬೈಕ್ನವ್ರು ಬಿದ್ದು ಇಲ್ಲಿ ನಾವು ಅವ್ರನ್ನ ಯೋಗಕ್ಷೇಮ ನೋಡಿದ್ರೆ ಸಮಸ್ಯೆ ಆಗ್ಬಿಟ್ಟೈತಿ. ಭಾರಿ ಜನ ಅಂದ್ರೆ ಭಾರಿ ಜನ. ಮೊನ್ನೆ ಒಬ್ಬ ಇಲ್ಲಿ ಬಿದ್ದು ಕಾಲ ಮುರ್ಕೊಂಡು ಹೋದ. ಈ ರೋಡಾಗ ಇಲ್ಲಿ ಒಂದು ಮೊಣಕಾಲು ಮಟ್ಟ ನೀರು ಹೋಗ್ತದೆ ನೋಡಿರಿ. ಮ ನಿನ್ನೆ ಮಳೆಗೆ ದನಕರುಗಳೆಲ್ಲ ತೇಲ್ಕೊಂಡು ಹೋಗಿದಾವೆ, ಆ ತ ಆ ಟೈಪ್ ಮಳೆ ಆಗೈತಿ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಸರಿಯಾದ ರೀತಿಯಲ್ಲಿ ಕ್ರಮ ತಗೊಂಡು ಆದಷ್ಟು ಬೇಗ ಅಭಿವೃದ್ಧಿ ಮಾಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ.
ಇದು ರೋಡ್ ಅಂತೂ ಈ ಕಡೆಯಿಂದ ಬ್ಲ್ಯಾಕ್ ಆಗಿದ್ರೆ ನೀರು ಹೋಗೋದಿಲ್ಲ, ಪಾಸ್ ಆಗೋದಿಲ್ಲ. ಅಲ್ಲಂತೂ ಮುಂದಂತೂ ಇನ್ನೂ ಪಾಸ್ ಆಗೋದಿಲ್ಲ. ಆ ದೇವಸ್ಥಾನ ಇರೋದ್ರಿಂದ ಚಾನಲ್ ಮಾಡ್ಯಾರೋ, ಚಾನಲಿಂದ ಹೊರಗೆ ಹೋಗಂಗಿಲ್ಲ ನೀರು, ಹೊರಗೆ ಒಳಗೆ ಬರ್ತೈತಿ ಈ ಕಡೆ. ಹದಿನಾರು ಕಿಲೋಮೀಟ್ರ್ ಚಂದ್ರಗುತ್ತಿ ಮುಕ್ಕಾಲು ಗಂಟೆ ಬೇಕು.
ಇಲ್ಲಿ ಪ್ರತಿ ದಿವಸ ತೊಂದರೆ ಆಗುತ್ತೆ. ನೀರು ಗುಂಡಿ ಕಾರಣ ಎಲ್ಲ ಜನರಿಗೆ ಓಡಾಡಲು ತೊಂದರೆ ಆಗುತ್ತೆ.
ಪೈಪ್ ಹಾಕುವಾಗ ಇಂಜಿನಿಯರ್ಗೆ ಹೇಳಿದ್ರೆ ಅವ ಎಮ್ ಎಲ್ ಎರಿಗೆ ಫೋನ್ ಮಾಡಿರಿ, ಅವ್ರಿಗೆ ಫೋನ್ ಮಾಡಿರಿ ಅಂತಿದ್ದ. ಅವತ್ತು ಇಲ್ಲಿ ಡಾಂಬರೀಕರಣ ಮಾಡಕ್ಕೆ ಬಂದಾರೆ. ಅವ್ರಿಗೆ ಹೇಳಿದೆ ಮಣ್ಣು ತೆಗೆದು ಹಾಕಪ್ಪ ಅಂದರೆ, ಏ ಆಗೋದಿಲ್ಲ ರೀ, ಈ ನಂಬರ್ ಕೊಡ್ತಾನೆ ಎಮ್ ಎಲ್ ಎರಿಗೆ ಫೋನ್ ಮಾಡಿರಿ. ಹಾದಿಗಳೊಳಗೆ ನೀರು ಹೋಗಲ್ಲ, ದನ ಕರುಗಳು ಓಡಾಡಕ್ಕೆ ಹಾದಿ ಇಲ್ದಂಗೆ ಬಿಡುತ್ತೆ ನಮ್ಗೆ ಇಲ್ಲಿ. ಇಲ್ಲೆಲ್ಲ ಬಸ್ ಎಲ್ಲ ನಿಲ್ಲಿಸಿ ದೊಡ್ಡ ಸ್ಟ್ರೈಕ್ ಮಾಡ್ಬೇಕಂತ ಮಾಡಿದೇವೆ ರೀ. ಆಗಿಲ್ಲ ಅಂದರೆ ಇನ್ನು ಎಮ್ ಎಲ್ ಎರ್ನೇ ಇಲ್ಲಿ ಕರ್ಸ್ಕೋಬೇಕಾಯ್ತು ನಾವು.
Soraba ದಿಂದ ಚಂದ್ರಗುತ್ತಿಗೆ ಹೋಗುವ ಮಾರ್ಗದಲ್ಲಿ ಸಿಗುವಂತಹ ಜೋಳದ ಗುಡ್ಡೆ ಹತ್ತಿರ ರಸ್ತೆಯ ಮೇಲೆ ನೀರು ಹರಿದು ಎಷ್ಟೋ ವಾಹನ ಸವಾರರು ಇಲ್ಲಿ ಬಿದ್ದಿದ್ದಾರೆ ಮತ್ತು ಶಾಲಾ ವಿದ್ಯಾರ್ಥಿಗಳು ಕೂಡ ಬಸ್ಸಿಗೆಂದು ಕಾಯಲು ಪ್ರತಿನಿತ್ಯ ನಿಂತಿರುತ್ತಾರೆ. ವಾಹನದ ರಭಸಕ್ಕೆ ಈ ರಸ್ತೆ ಮೇಲಿನ ನೀರು ಅವರ ಮೈ ಮೇಲೆ ಸಿಡಿದು ಎಷ್ಟೋ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಮನೆಗೆ ವಾಪಸ್ಸಾದಂತಹ ಉದಾಹರಣೆಗಳು ಕೂಡ ಇಲ್ಲಿವೆ. ಇದಕ್ಕೆ ಸಂಬಂಧಪಟ್ಟಂತ ಪಿಡಬ್ಲ್ಯೂಡಿ ಇಂಜಿನಿಯರ್ ಗುತ್ತಿಗೆದಾರರಿಗೆ ತಿಳಿಸಿದ್ರೆ ಯಾರು ಕೂಡ ಗಮನ ಹರಿಸುತ್ತಿಲ್ಲ ಎಂದು ವಾಹನ ಸವಾರರು, ಸ್ಥಳೀಯರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕೋಟಿ ಕೋಟಿ ಅನುದಾನಗಳು ಬಂದರೂ ಕೆಲಸ ಮಾತ್ರ ಆಮೆ ಗತಿಯಲ್ಲಿ ಸಾಗುತ್ತಿವೆ. ಮೂಲಭೂತ ಸೌಲಭ್ಯದ ಕಾಮಗಾರಿಗಳು ಸಚಿವರಿಗಷ್ಟೇ ಸಂತೃಪ್ತಿ ನೀಡಬೇಕು. ಈ ರೀತಿಯಾಗಿ ಸಾರ್ವಜನಿಕವಾಗಿ Soraba ವಿಧಾನಸಭಾ ಕ್ಷೇತ್ರದಲ್ಲಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ಚರ್ಚೆಯಾಗುತ್ತಿದೆ. ಸಚಿವರೇ, ನಿಮ್ಮ ಅಭಿವೃದ್ಧಿ ಕೆಲಸಗಳಿಗೆ ಒಂದಿಷ್ಟು ವೇಗ ಕೊಡಿ, ಜನರಿಗೆ ಬೇಕಾದಂತಹ ಮೂಲಭೂತ ಸೌಲಭ್ಯಗಳನ್ನ ಒದಗಿಸಿಕೊಡಿ.
ಇದು ಹಿಂಗಾಗೈತ್ರಿ, ನೀರು ಹೋಗಕ್ಕೆ ಸಮಸ್ಯೆ ಆಗ್ತೈತೆ ಅಂದಿವಿ.
ಈ ರೀತಿ ಅನಾಹುತ ಆಗ್ತದೆ ಅಂತ ಹೇಳಿ
ಅವ್ರೇನಂದ್ರು, ಇಲ್ಲ ಈಗ ಬರ್ತಾರೆ ಅವ್ರ ಕೆಲಸ, ನೀವು ನಿಂತು ಕೆಲಸ ಮಾಡ್ಸ್ಕೊಳ್ರಿ, ಹೆಂಗ್ ಬೇಕು ನಿಮಗೆ ಹೆಂಗ್ ಕೆಲಸ ಮಾಡ್ಸ್ಕೊಳ್ರಿ, ಹೇಳೋದ ಪುಣ್ಯಾತ್ಮ ಬರ್ತಾನೆ.
ನೀರು ಸಿಡಿತು ಅಂದ್ರೆ ಎಂತೆಲ್ಲ ಮನೆ ಹೋಗತ್ತೇವೆ ಅಂತ ಮ- ಹಂಗೆ ಹೋಗಿರಿ ಸ್ವಲ್ಪ ಎಷ್ಟೋ ಸತಿ ಹೋಗ್ಯಾರ ಶಾಲೆ ಮಕ್ಕಳು ಮನೆಗೆ, ಎಷ್ಟು ಆಕ್ಸಿಡೆಂಟ್ ಆಗ್ಯಾವ ಒಂದಲ್ಲ ಹಂಗಂತ ಹೇಳಿ.
ಶಾಲೆ ಮಕ್ಕಳು ಸುಮಾರು ಸಲ ಮನೆಗೆ ವಾಪಸ್ ಹೋಗ್ಯಾವ.
ಇಲ್ಲಿ ಪ್ರತಿನಿತ್ಯ ಭಾರಿ ವಾಹನಗಳ ಸಂಚಾರ ನಡೀತಾ ಇದೆ. ಏನಪ್ಪ ಅಂದರೆ ಕಾಮಗಾರಿ ಹೋದ ವರ್ಷನೇ ಪೂರ್ಣಗೊಳ್ಬೇಕಾಯ್ತು. ಆದಷ್ಟು ಬೇಗ ಕಾಮಗಾರಿಯನ್ನು ಮುಂದುವರ್ಸ್ಕೊಡ್ಬೇಕು. ಯಾಕಂದರೆ ದಿನನಿತ್ಯ ಅವರ ಪ್ರತಿನಿತ್ಯ ಕೆಲಸಕ್ಕೆ ಓಡಾಡತಕ್ಕಂಥ Sorabಕ್ಕಾಗಿರ್ಬೋದು, ಶಿಳಗೊಪ್ಪಕ್ಕಾಗಿರ್ಬೋದು ಓಡಾಡ್ತಕ್ಕಂಥ ಭಾಳ ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ. ಉದಾಹರಣೆ, ಒಂದು ಆಂಬ್ಯುಲೆನ್ಸ್ ಹೋಗುವ ಹೋಗೋಷ್ಟು ಏನೋ ಎಮರ್ಜೆನ್ಸಿ ಕೇಸ್ ಇದ್ದರೂ ತಗೊಂಡು ಹೋಗೋಕ್ಕೆ ಸಮಸ್ಯೆ ಆಗ್ತಾಯಿದೆ.
Vijayagowli, news twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.